ಕೆ ಎನ್ ನಾಗರಾಜ್ ಅಂತ ಹಿರಿಯ ರಾಜಕಾರಣಿಗಳು ಮತ್ತು ಶಿಕ್ಷಣ ಸಂಸ್ಥೆಗಳ ಅವ್ರನ್ನ ಕರೆಸಿ, ಮತ್ತು ಟಿ ಸ್ವಾಮಿಯವರು
ಅಲ್ಲ, ನಾವು ಮಾತಾಡ್ತೀವಿ ಅವ್ರ ಹತ್ರ.
ಅಧ್ಯಕ್ಷ ಕೇಳಿ,
ಅಲ್ಲ, ಶಾಸಕರು ಅವರೆಲ್ಲ ಮಾತಾಡಿ.
ದೇವರಾಜ ಅರಸು ಬರ್ತ್ಡೇಗೆ ಒಂದು ನಯ ಪೈಸೆ ಸರ್ಕಾರ ಕೊಡಲ್ಲ.
ಕೊಡಲ್ಲ, ಹೌದು.
ನಾನು ನೀವು ಪ್ರಯತ್ನ ಪಟ್ಟರೆ.
ಸರ್, ಇವತ್ತು ದೇವರಾಜ ಅರಸು ಜಯಂತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪೂರ್ವಭಾವಿ ಸಭೆ ಸಭೆ ಆಯೋಜನೆ ಕರೆದಿದ್ರ. ಇವತ್ತೇನೆಲ್ಲ ಚರ್ಚೆ ಆಯಿತು? ಹಿಂದುಳಿದ ವರ್ಗದ ಮುಖಂಡರುಗಳು ಎಲ್ಲರನ್ನೂ ಕೂಡ ಏನೆಲ್ಲ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು?
ಇವತ್ತು ಈ ಸಭೆಗೆ ಎಲ್ಲರೂ ಎಲ್ಲ ಆ, ಕನ್ನಡ ಸಂಘಟನೆ ಪರ ಹೋರಾಟಗಾರರು, ಮುಖ್ಯಸ್ಥರು ಹಾಗೂ ವಿವಿಧ ಸಂಘಟನೆಗಳು ಮತ್ತು ದೇವರಾಜ ಅರಸರ ನಿಗಮದ ಅಧ್ಯಕ್ಷರು ಎಲ್ಲ ಬಂದಿದ್ದರು. ಈ ಸಭೆಯಲ್ಲಿ ದಿನಾಂಕ ಇಪ್ಪತ್ತು ಎಂಟು ಇಪ್ಪತ್ತ್ನಾಲ್ಕರಂದು ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ತಾಲೂಕು ಮಟ್ಟದಲ್ಲಿ ನಮ್ಮ ಸರ್ಕಾರಿ ಸುತ್ತೋಲೆ ಏನಿದೆ ಅದ್ರ ಪ್ರಕಾರ ನಾವು ಸಹ ಆಚರಣೆ ಮಾಡ್ತಾಯಿದ್ದೀವಿ. ಅವು ಎಲ್ಲ ಮಾವು ಅವತ್ತು ಎರಡು ಜಯಂತಿ ಇದೆ. ಒಂದು ದೇವರಾಜ ಅರಸರು ಮತ್ತು ನಾರಾಯಣಗುರು ಇಬ್ಬರು ಜಯಂತಿ, ಇಬ್ಬರ ಒಂದು ಮಹಾನ್ ವ್ಯಕ್ತಿಗಳ ಜಯಂತಿ ಇರೋದ್ರಿಂದ ಎರಡು ಜಯಂತಿಗಳನ್ನು ನಾವು ತಾಲೂಕು ಮಟ್ಟದ ವತಿಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಅವರು ಸಹ ಎಲ್ಲ ಎಲ್ಲ ಪದಾಧಿಕಾರಿಗಳು, ವಿವಿಧ ಸಂಘಟನೆ ಸಂಘಟನೆ ಮುಖ್ಯಸ್ಥರು ಸಹ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಅವತ್ತು ಜಿಲ್ಲಾ ಮಟ್ಟಕ್ಕೆ ಹೋದವರಿಂದ ಮತ್ತೆ ಇನ್ನೊಂದು ಸತಿ ಮಾನ್ಯ ಶಾಸಕರು ಮತ್ತು ಮುಖ್ಯಮಂತ್ರಿ ಮಂತ್ರಿಗಳು ರೇವಣ್ಣ ಸಾಹೇಬರು ಒಂದು ಡೇಟ್ ತಗೊಂಡು ಇನ್ನೊಂದು ಬಾರಿ ಒಂದು ಡೇಟ್ ಕೊಟ್ಟರೆ ಆಚರಣೆ ಮಾಡಬೇಕಂತೇಳಿ ಒಂದು ತೀರ್ಮಾನ ಮಾಡಿದ್ದಾರೆ. ಅದರ ಮೊದಲು ಅವರು ಒಂದು ಪೂರ್ವ ಎಲ್ಲ ಸಂಘಟನೆ ಸದಸ್ಯರು ಸೇರಿ ಒಂದು ಪೂರ್ವಭಾವಿ ಸಭೆ ನಡೆಸ್ತೇವೆ ಅಂತ ಹೇಳಿದ್ದಾರೆ. ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತು ಅಂತ ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ತಾಲೂಕು ಮಟ್ಟದಲ್ಲಿ ನಾವು ಏನು ಆಚರಣೆ ಮಾಡ್ತೀವಿ, ಎಲ್ಲ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರ ನಮ್ಮ ಅಧ್ಯಕ್ಷತೆಯಲ್ಲಿ ಮತ್ತು ತಾಲೂಕು ಆಡಳಿತ ವತಿಯಿಂದ ಏನಾಗಬೇಕು ಅದನ್ನೆಲ್ಲ ನಾವು ಆಚರಣೆ ಮಾಡ್ತೀವಿ ಅಂತ ತಿಳಿಸ್ತೀವಿ.
ಸೀತಾರಾಮಣ್ಣವರೇ.
ಇವತ್ತು ಏನು ನಡವಳಿಕೆಗಳನ್ನ ಅಲ್ಲಿ ಹೇಳಿದ್ದಾರೆ. ಇಪ್ಪತ್ತನೇ ತಾರೀಕು ಅಲ್ಲಿ ಆ, ಜಿಲ್ಲಾ ಮಟ್ಟದಿರೋದ್ರಿಂದ ಜಂಟಿಯಾಗಿ ಅದು ನಾರಾಯಣ ಗುರು ಇದು ಸಭೆನೂ ಇರೋದ್ರಿಂದ ಅಲ್ಲಿ ಮಾಡಿಕೊಂಡು ಇಲ್ಲಿ ನಾವು ಸಾಂಕೇತಿಕವಾಗಿ ಸರ್ಕಾರದ ವತಿಯಿಂದ ಆಚರಣಾ ಸಮಿತಿ ಅಧ್ಯಕ್ಷ ಏನು ಹೇಳಿದ್ದಾರೆ ಅದ್ರ ಪ್ರಕಾರ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಮತ್ತು ಮಾಜಿ ಮಂತ್ರಿಗಳು ಮತ್ತು ರೇವಣ್ಣರನ್ನು ಚರ್ಚೆ ಮಾಡಿ, ಶಾಸಕರನ್ನ ಶಾಸಕರನ್ನ ನಾವು ಅಲ್ಲಿ ಚರ್ಚೆ ಮಾಡಿ ಯಾರನ್ನ ಇಲ್ಲಿಗೆ ಗೆಸ್ಟಾಗಿ ಕರೆಸಿ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳೆಲ್ಲ ಚರ್ಚೆ ಮಾಡಿ ಅದ್ರ ಬಗ್ಗೆ ದಿನಾಂಕನ ಫಿಕ್ಸ್ ಮಾಡಿ ತಮಗೆ ಗಮನಕ್ಕೆ ತರ್ತೀವಿ ಅಂತ. ನಮಸ್ಕಾರ.
ಇಪ್ಪತ್ತನೇ ತಾರೀಕು ಸಾಂಕೇತಿಕವಾಗಿ ಕಾರ್ಯಕ್ರಮ ಇದೆ.
ಕಾರ್ಯಕ್ರಮ ಜಂಟಿಯಾಗಿ
ಕಾರ್ಯಕ್ರಮ ಇದೆ.
ನಾರಾಯಣ ಮತ್ತೆ ದೇವರಾಜ ಅರಸು.
ನಾವು ತಾಲೂಕು ಮಟ್ಟದಲ್ಲಿ ಒಂದು ದಿನಾಂಕ ತಗೊಂಡು ಶಾಸಕರು ಎಚ್ ಎಂ ರೇವಣ್ಣ ಸಾಹೇಬ್ರದ್ದೆಲ್ಲ ತಗೊಂಡು ಒಂದು ದಿನಾಂಕ ತಗೊಂಡು ಸಾಂಕೇತಿಕವಾಗಿ ಮಾಗಡಿ ತಾಲೂಕಲ್ಲಿ ಮಾಡೋಣ.
ಮಾಡೋಣ.
ಓಕೆ.